ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ರಾಜ್ಯದ ಜನಸಾಮಾನ್ಯರಿಗೆ ಇದೊಂದು ಶಾಕಿಂಗ್ ನ್ಯೂಸ್. ಈ ನ್ಯೂಸ್ ಏನೆಂದರೆ, ಸಿದ್ದರಾಮಯ್ಯ ನೇತೃತ್ವದ ಗ್ಯಾರಂಟಿ ಸರ್ಕಾರ ಸದ್ಯದಲ್ಲೇ ಶೇಕಡ ಇಪ್ಪತ್ತರಷ್ಟು ಸರ್ಕಾರಿ ಬಸ್ ಪ್ರಯಾಣ ದರ ಏರಿಸ್ತಾ ಇದೆ. ರಾಜ್ಯದ ಮಹಿಳೆಯರಿಗೆ ಶಕ್ತಿ ತುಂಬಬೇಕು ಅಂತ ಫ್ರೀ ಬಸ್ ಪ್ರಯಾಣಕ್ಕೆ ಅವಕಾಶ ಕೊಟ್ಟು ಈಗ ಹಿಂಬಾಗಿಲಿನಿಂದ ಆ ದುಡ್ಡು ಕಿತ್ತುಕೊಳ್ಳುವುದಕ್ಕೆ ಸಾರಿಗೆ ನಿಗಮಗಳು ಪ್ರಸ್ತಾವನೆ ನೀಡಿವೆ ಎಂಬುವ ನೆಪವೊಡ್ಡಿ ಬಸ್ ಪ್ರಯಾಣ ದರ ಹೆಚ್ಚಿಸಲು ಮುಂದಾಗಿದೆ. ಇದು ಸರ್ಕಾರ ಶಾಕ್ ಮೇಲೆ ಶಾಕ್ ಕೊಡುತ್ತಿರುವ ನ್ಯೂಸ್ ಅಲ್ಲವೇ ನೀವೇ ಹೇಳಿ ವೀಕ್ಷಕರೇ. ಮೊನ್ನೆ ಇಪ್ಪತ್ಮೂರರ ಚುನಾವಣೆಯಲ್ಲಿ ಅಧಿಕಾರ ಹಿಡಿಯುವ ಹುಂಬತನದ ಹುರುಪಿನಲ್ಲಿ ಫ್ರೀ ಸರಣಿಗಳ ಗ್ಯಾರಂಟಿಯ ಪುಂಗಿ ಊದಿ ಗ್ಯಾರಂಟಿಗೆ ಖರ್ಚು ಮಾಡಿದ ಅಷ್ಟೂ ದುಡ್ಡನ್ನು ಹಿಂಪಡೆಯಲು ಕಂಡ ಕಂಡ ವ್ಯವಸ್ಥೆಯ ಮೇಲೆ ದರ ಏರಿಸುವ ಹಿಂಬಾಗಿಲು ತೆಗೆದುಕೊಂಡಿದೆ. ಅಧಿಕಾರಕ್ಕೆ ಬಂದಾಗ ಸಿದ್ದು ಸರ್ಕಾರ ರಾಜ್ಯದ ಹೆಣ್ಣು ಮಕ್ಕಳ ಪ್ರಯಾಣಕ್ಕೆ ಬಸ್ ಫ್ರೀ ಮಾಡಿದ್ದರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವಧಿಯ ತನಕ ಸಾರಿಗೆ ನಿಗಮಗಳು ಐದು ಸಾವಿರದ ಎಂಟುನೂರ ಅರವತ್ತಾರು ಕೋಟಿ ರೂಪಾಯಿ ವೆಚ್ಚ ಮಾಡುವಂತೆ ಮಾಡಿದೆ. ಸಾರಿಗೆ ನಿಗಮಗಳು ತನ್ನ ಬಿಲ್ ಹಿಡಿದುಕೊಂಡು ಹೋದಾಗ ಅನೇಕ ಬಾರಿ ತಾನೇ ಭರಿಸಿಕೊಡುವುದಾಗಿ ಅಧಿಕಾರದ ಅಮಲಿನಲ್ಲಿ ಈ ಗ್ಯಾರಂಟಿ ಫ್ರೀ ಸರ್ಕಾರ ಸೊಕ್ಕಿನಿಂದ ಬಡಾಯಿ ಕೊಚ್ಚಿಕೊಂಡಿತ್ತು. ಆದರೆ ಈಗ ನಿಗಮಗಳಿಗೆ ಕೊಡಬೇಕಾದ ಸಾವಿರದ ನಾಲ್ನೂರ ಹದಿನಾಲ್ಕು ಕೋಟಿ ಬಾಕಿ ಉಳಿಸಿಕೊಂಡಿದೆ ಎಂದು ನಿಗಮಗಳು ಸಾರ್ವಜನಿಕರ ಮುಂದೆ ಲೆಕ್ಕ ಕೊಟ್ಟಿವೆ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ತಲೆ ಮೇಲೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲದ ಕತ್ತಿ ನೇತಾಡ್ತಾ ಇದೆ. ಇದರ ಮೇಲೆ ಹೊಣೆಗಾರಿಕೆ ಜವಾಬ್ದಾರಿಗಳಾದ ಸಿಬ್ಬಂದಿಯ ವೇತನ ಹೆಚ್ಚಳ, ಬಿಡಿ ಭಾಗಗಳ ಖರೀದಿ, ಡೀಸೆಲ್ ವೆಚ್ಚ ಹಾಗೂ ಪ್ರಯಾಣಿಕರ ಬೇಡಿಕೆಯಂತೆ ಹೊಸ ಬಸ್ ಖರೀದಿ ಒಂದೇ ಎರಡೇ ಇದೆಲ್ಲ ನಿಭಾಯಿಸಲು ಹರಸಾಹಸ ಪಡಬೇಕಾಗ್ತಿದೆ. ಈ ನಡುವೆ ಗಾಯದ ಮೇಲೆ ಬರೆ ಇಟ್ಟಂತೆ ಹೋದ ತಿಂಗಳು ಇದೇ ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿಬಿಟ್ಟಿದೆ. ಸಾರಿಗೆ ನಿಗಮ ಪರಿಸ್ಥಿತಿ ಏನು ಹೇಳೋಣ ಎಂದು ನಿಗಮಗಳು ಅಳಲು ತೋಡಿಕೊಳ್ತಾ ಇವೆ. ಅದಕ್ಕಾಗಿ ಪ್ರಯಾಣಿಕರ ಬಸ್ ದರ ಹೆಚ್ಚಿಸುವುದು ಅನಿವಾರ್ಯವಾಗಿದೆ ಅಂತ ಹೇಳ್ತಿದ್ದಾವೆ. ನಿಗಮಗಳ ಈ ಗುಸುಗುಸು ಮಾತಿಗೆ ಮಣೆ ಹಾಕಿ ಬೀಸುದೊಣ್ಣೆಯಿಂದ ಪಾರಾಗಲು ಸರ್ಕಾರ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಬಸ್ ಪ್ರಯಾಣ ದರ ಹೆಚ್ಚಿಸುವುದು ತಾತ್ವಿಕವಾಗಿ ನಿಶ್ಚಯವಾದಂತಾಗಿದೆ. ಈ ಕುರಿತು ಅಧಿಕೃತ ಆದೇಶ ಹೊರಡಿಸುವುದು ಮಾತ್ರ ಬಾಕಿ ಎಂಬಂತಾಗಿದೆ. ಈ ಫ್ರೀ ಗ್ಯಾರಂಟಿ ಸರ್ಕಾರ ಒಂದೊಮ್ಮೆ ಬಸ್ ಪ್ರಯಾಣಿಕರ ಪ್ರಯಾಣದ ದರ ಹೆಚ್ಚಿಸಿ ಬಿಟ್ರೆ ತಕ್ಷಣಕ್ಕೆ ಪ್ರೈವೇಟ್ ಬಸ್ ಲಾಬಿಯ ಮೇಲೆ ಹೆಚ್ಚಳದ ದೊಡ್ಡಾಟ ಕೂಡ ಶುರುವಾಗುತ್ತೆ. ಈ ಫ್ರೀ ಅಂತ ಆಸೆ ತೋರಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದ ಗ್ಯಾರಂಟಿ ಸರ್ಕಾರ ಹೇಗೆ ವಾಮ ಮಾರ್ಗದಿಂದ ಕೊಟ್ಟಿದ್ದನ್ನ ವಾಪಸ್ ಕಿತ್ಕೊಂಡು ಮತದಾರರನ್ನ ಹೀರಿ ಹಿಪ್ಪೆ ಮಾಡಿ ಬಿಸಾಕ್ತಿದೆ ನಮ್ಮ ಸಿದ್ದು ಸರ್ಕಾರ. ಕಳೆದ ಕೆಲವು ತಿಂಗಳಿನಿಂದ ಒಂದಲ್ಲ ಒಂದು ರೀತಿಯಲ್ಲಿ ದರ ಹೆಚ್ಚಿಸಿ ಜನರ ಜೀವ ಹಿಂಡುತ್ತಿರುವ ಸರ್ಕಾರ ಈಗ ಬಸ್ ಪ್ರಯಾಣ ದರ ಹೆಚ್ಚಿಸುವ ಮೂಲಕ ಮತ್ತೊಂದು ಗುದ್ದು ಹೊಡಿತಾ ಇದೆ. News desk, Vishwaplus TV.